ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದಲ್ಲಿ ಶಿವ ಸ್ಮಾರಕ ಸಭಾಭವನದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಎಂ ಗುರುಮೂರ್ತಿ ಶಿವಮೊಗ್ಗ ಬಣದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹತ್ತು ಗ್ರಾಮಗಳ ಶಾಖೆಗಳನ್ನು ಬೆಳಗಾವಿ ಜಿಲ್ಲಾ ಸಂಚಾಲಕ ಪರಶುರಾಮ ವಂಟಮೂರಿ ಮತ್ತು ಖಾನಾಪುರ ತಾಲೂಕಿನ ಮಹಿಳಾ ಸಂಚಾಲಕಿ ರಾಜಶ್ರೀ ಶಿಂಗೆ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಉದ್ಘಾಟಿಸಲಾಗಿದ್ದು, ಪ್ರಥಮವಾಗಿ ಡಾಕ್ಟರ್ ಬಿ ಆರ್ ಅಂಬ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪಾದಯಾತ್ರೆಯ ಮೂಲಕ ಜೈಕಾರ ಹಾಕುತ್ತಾ ಶಿವ ಸ್ಮಾರಕ ಸಭಾಭವನದ ಆವರಣದಲ್ಲಿ ಶಿವಾಜಿ ಪುತ್ಥಳಿಗೆ ದಲಿತ ಸಂಘಟನೆಯ ರಾಜ್ಯಾಧ್ಯಕ್ಷರು, ಜಿಲ್ಲಾ ಸಂಚಾಲಕರು ಸೇರಿದಂತೆ ಇತರರು ಮಾಲಾರ್ಪಣೆ ಮಾಡಿ ಜಯಘೋಷೆಯನ್ನ ಕೂಗಿದ್ದಾರೆ. ಇನ್ನು ನಂತರ ಸಭಾಭವನಕ್ಕೆ ಸರ್ವ ಸಂಘಟನೆಯ ಮುಖಂಡರನ್ನ ಮತ್ತು ಹತ್ತು ಗ್ರಾಮಗಳ ಮಹಿಳಾ ಸದಸ್ಯರ ಮೇಲೆ ಹೂ ಹಾರಿಸಿ ಬರಮಾಡಿಕೊಂಡಿದ್ದು, ನಂತರ ಸಭಾಭವನದಲ್ಲಿ ಅಂಬೇಡ್ಕರ್ ಅವರ ಮತ್ತು ಸಂಘಟನೆಯ ಸಂಸ್ಥಾಪಕ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಇನ್ನೂ ವೇದಿಕೆ ಮೇಲೆ ಆಸೀನರಾದಂತಹ ಸಂಘಟನೆಯ ಮುಖಂಡರಿಗೆ ಸ್ಥಳೀಯರು ಮಾಲಾರ್ಪಣೆ ಮಾಡಿದ್ದು, ಸನ್ಮಾನ ಸ್ವೀಕರಿಸಿ ಮಾತನಾಡಿದಂತಹ ರಾಜ್ಯಾಧ್ಯಕ್ಷ ರಮೇಶ್ ಮಾದರ್ ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ.
ಯಾಕೆ ಮಾಡಬೇಕು, ಸಂಘಟನೆಯಿಂದ ಏನಾಗಬೇಕಾಗಿದೆ, ಸಂಘಟನೆಗೆ ಬಂದಿರತಕ್ಕಂತ ಸದಸ್ಯರಿಗೆ ಏನಾಗಬೇಕಾಗಿದೆ ಎಂಬುದು, ಏನಾಗಬೇಕಾಗಿದೆ ಅನ್ನೋದು ಬಹಳ ಮುಖ್ಯ. ಯಾಕಂತಂದ್ರ ಖಾನಾಪುರ್ ಬೆಳಗಾವಿಯ ಇರ್ತಕ್ಕಂತ ಒಂದು ತಾಲೂಕು ಅಂದ್ರೆ ಬೆಳಗಾವಿ ಮತ್ತು ಖಾನಾಪುರ ಎರಡು ಅಟ್ಯಾಚ್ ಅಂದ್ರೂ ಅಡ್ಡಿ ಇಲ್ಲ. ಆದ್ರ ಇಲ್ಲಿರ್ತಕ್ಕಂಥ ಜನಗಳಿಗೆ ಸರ್ಕಾರದ ಸೌಲಭ್ಯಗಳು ಸ್ವಲ್ಪ ಎಲ್ಲೋ ಕುಂಠಿತ ಆಗತ್ತೆ. ಈ ಮಹಿಳೆಯರ ಯೋಜನೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕೆಲವೊಂದು ಯೋಜನೆಗಳಿಂದ ಹಿಂದುಳಿದ ಮಹಿಳೆಯರು ಬಹಳ ಇದ್ರಿ. ಆ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ವತಿಯಿಂದ ನಾನು ಸತ್ಯವರ್ತಾಗ ಅದನ್ನ ಹೇಳಿದ್ದೆ.
Gokak ತಾಲೂಕಾ ಸಂಚಾಲಕರಾದಂತಹ ರವಿ ಕಡ್ಕೋಳ್ ಅವರು ಮಾತನಾಡಿದ್ದು, ಆ, ಅಂದರೆ ಇವರು ಡಾಕ್ಟರ್ ಬಾಬಾ ಸಾಹೇಬರು ತಮಗೆ ಎಷ್ಟೇ ಕಷ್ಟ ಬಂದರೂ ಸಹ ವಿದ್ಯೆ ಕಲಿಯುವುದನ್ನ ನಿಲ್ಲಿಸಲಿಲ್ಲ. ಇವತ್ತು ನಾವುಗಳು ಕೇವಲ ಹತ್ತನೇ ತರಗತಿವರೆಗೆ ಮಾತ್ರ ಕಲಿಸದೆ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮಕ್ಕಳಿಗೆ ಕಲಿಸಿ ವಿದ್ಯಾವಂತರನ್ನಾಗಿ ಮಾಡಿ ಈಗಿನ ಸ- ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ದಲಿತರು ಹೆಚ್ಚು ಅಂಕಗಳನ್ನ ಪಡೆದರೆ ಮಾತ್ರ ಒಳ್ಳೆಯ ಅಧಿಕಾರಿಯಾಗಬಹುದು. ಅದಕ್ಕಾಗಿ ತಾವೆಲ್ಲರೂ ತಮ್ಮ ಮಕ್ಕಳಿಗೆ ಹೆಚ್ಚು ಆ, ವಿದ್ಯಾಭ್ಯಾಸ ಕಲಿಸಬೇಕೆಂದು ತಿಳಿಸಿದ್ದಾರೆ. ನಂತರ ಅದರಂತೆ ಮಹಿಳಾ ಶಾಖೆಗಳು ಇರುವುದರಿಂದ ಉದ್ಘಾಟಿಸಿ ಆ, ರಾಜ್ಯ ಮಹಿಳಾ ಸಂಚಾಲಕಿ ಕಮಲಾ ಕರೆಮನವರ್ ಇವರು ಮಹಿಳೆಯರು ಯಾವುದರಲ್ಲಿಯೂ ಹಿಂದೆ ಬಿದ್ದಿಲ್ಲ. ಅಂದರೆ ಇವತ್ತು ಮಹಿಳೆಯರು ಭಾರತ ದೇಶಕ್ಕೆ ಕ್ರೀಡೆಗಳಲ್ಲಿ ಪದಕಗಳನ್ನ ತಂದುಕೊಟ್ಟಿದ್ದು, ಅಷ್ಟೇ ಅಲ್ಲದೆ ನಮ್ಮ ಸಂಘಟನೆಯ ಮೂಲಕ ಮಹಿಳೆಯರು ಒಂದು ಹೆಜ್ಜೆಯನ್ನು ಮುಂದೆ ಹಾಕಬೇಕಾಗಿದೆ. ಅಷ್ಟೇ ಅಲ್ಲದೆ ಮಹಿಳೆಯರು ತಮ್ಮಲ್ಲಿನ ದ್ವೇಷ ಮರೆತು ಒಗ್ಗಟ್ಟಾಗಿ ಹೋರಾಟ, ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸುವಂತಾಗಬೇಕೆಂದರು.
ಇನ್ನು ನಂತರ ನೂತನ ಹತ್ತು ಗ್ರಾಮಗಳ ಮಹಿಳಾ ಸಂಘಟನೆಯ ಸದಸ್ಯರಿಗೆ ಹೂವು ನೀಡಿ ಸಂಘಟನೆಗೆ ಬರಮಾಡಿಕೊಂಡಿದ್ದು, ಈ ಸಂದರ್ಭದಲ್ಲಿ ಮಹಿಳಾ ರಾಜ್ಯ ಸಂಚಾಲಕಿ ಸುನೀತಾ ಐಹೊಳೆ, ಅಲ್ಪಸಂಖ್ಯಾತ ಘಟಕದ ರಾಜ್ಯ ಸಂಚಾಲಕ ರಫೀಕ್ ಬೋಕರೆ, ದಲಿತ ಮುಖಂಡರಾದ ಬಸವರಾಜ್ ಕಾಡಾಪುರ್, ಬಸವರಾಜ್ ಮೇಸ್ತ್ರಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.
ಏನ್ರಿ?